News at nine ಸತ್ಯ ಸಂಗತಿಗಳ ಅನಾವರಣ.
ಚಾರ್ಮಾಡಿ ಘಾಟ್ ನಿಷೇಧಿತ ಪ್ರದೇಶದಲ್ಲಿ ಪ್ರವಾಸಿಗರ ಹುಚ್ಚಾಟ. ಜಲಪಾತದಲ್ಲಿ ಸ್ನಾನ ಮಾಡ್ತಾ ಇದ್ದ ಪ್ರವಾಸಿಗರಿಗೆ ಬಿಸಿ ಮುಟ್ಟಿಸಿದ್ದಾರೆ ಪೊಲೀಸರು. ಜಲಪಾತಕ್ಕೆ ಇಳಿಯಬೇಡಿ ಅಂತ ಪೊಲೀಸರಿಗೆ ಪ್ರವಾಸಿಗರಿಂದ ಆವಾಜ್. ಸ್ನಾನ ಮಾಡ್ತಾ ಇದ್ದವರ ಬಟ್ಟೆ ಹೊತ್ತೊಯ್ದ ಪೊಲೀಸರು. ಚಾರ್ಮಾಡಿ ಘಾಟ್ನ ಆಲೇಕಾನ್ ಫಾಲ್ಸ್ ಬಳಿ ಘಟನೆ. ಪ್ರವಾಸಿಗರ ಬಟ್ಟೆಯನ್ನ ತಂದು ಗಸ್ತು ವಾಹನದಲ್ಲಿ ಇಟ್ಟಿದ್ದಾರೆ ಪೊಲೀಸರು. ಪೊಲೀಸರಿಗೆ ಆವಾಜ್ ಹಾಕಿ ಪೇಚಿಗೆ ಸಿಲುಕಿದ ಪ್ರವಾಸಿಗರು. ಬಟ್ಟೆ ಕೊಡುವಂತೆ ಪೊಲೀಸರ ಜೊತೆ ಪ್ರವಾಸಿಗರ ವಾಗ್ವಾದ. ಕೆಲ ಸಮಯದ ಬಳಿಕ ವಾರ್ನ್ ಮಾಡಿ ಬಟ್ಟೆ ಕೊಟ್ಟಿದ್ದಾರೆ ಪೊಲೀಸರು. ಬಣಕಲ್ ಪೊಲೀಸರ ಗಸ್ತಿನ ವೇಳೆ ಸಿಕ್ಕಿಬಿದ್ದ ಪ್ರವಾಸಿಗರು. ಚಿಕ್ಕಮಗಳೂರು ಮಂಗಳೂರು ಸಂಪರ್ಕಿಸುವ ಚಾರ್ಮಾಡಿ ಘಾಟ್.
ಬನ್ನಿ, ಲಾಟಿ ತಗೊಬರೋಣ. ಅದು ಲಾಟಿ ಭಾರಿ ಟೈಮಿಂದ ಇದೆ ಪಾಪ.
ನಮ್ಗೆ ಏನು ಗೊತ್ತಿರ್ಲಿಲ್ಲ.
ಗಾಡಿ ಡಾಕ್ಯುಮೆಂಟ್ ಫಸ್ಟೇ ಕೇಳ್ತಾರೆ.
ನಾವು ಒಂದು ನಿಮಿಷ ಹೇಳಿ ಕೊಡ್ತೇವೆ.
ಅಲ್ಲ, ಡಾಕ್ಯುಮೆಂಟ್ ಕೊಡ್ತೇನೆ ನಾನು, ಡಾಕ್ಯುಮೆಂಟ್ ಕೊಡ್ತೇನೆ, ಡಾಕ್ಯುಮೆಂಟ್ ಕೊಡ್ತೇನೆ, ಡಾಕ್ಯುಮೆಂಟ್ ಕೊಡ್ತೇನೆ,
ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ಕೊಡು, ಡಾಕ್ಯುಮೆಂಟ್ಸ್ ಕೊಡು.
ಫುಲ್
ಡಾಕ್ಯುಮೆಂಟ್ ಕೊಡ್ತೇನೆ.
ಮಲ್ಪರ್ಸಿ
ಏ, ನೀ ಮಾತಾಡ್ಬೇಡ, ಡಾಕ್ಯುಮೆಂಟ್ಸ್ ಕೊಡು ಮಾರ.
ನಾವೇನು ಅನ್ಯಾಯ ಮಾಡಿಲ್ಲ ಮಾರ್ರೆ, ನಾವೇನು ನಾವು ಕೊಡ್ತೇನೆ, ಕೊಡ್ತೇನೆ, ನಿಲ್ಲಿ, ಕೊಡ್ತೇನೆ, ಕೊಡ್ತೇನೆ, ಕೊಡ್ತೇನೆ.
ಕೊಡಲ್ಲ, ಡಾಕ್ಯುಮೆಂಟ್ಸ್ ಕೊಡಲಿ, ಕೊಡಲ್ಲ, ಡಾಕ್ಯುಮೆಂಟ್ಸ್ ಕೊಡಲಿ, ಕೊಡಲಿ. ಮನೆ ಮಾಡ್ದಿಲ್ಲ ನಿಮ್ಗೆ, ಅಲ್ಲಿ ಹೋಗ್ತೀರಲ್ಲ ಅಲ್ಲಿ ಸತ್ಕಿತೋದ್ರೆ ಏನ್ ಮಾಡ್ಬೇಕು?
ಹಾ, ಸತ್ತೋಗೋಗಿ ನಾವೆಲ್ಲಿ ಮೇಲೆ ಗುಡ್ಡಕ್ಕೆ ಹೋಗ್ಲಿಲ್ಲ, ಗುಡ್ಡಕ್ಕೆ ಹೋಗ್ಲಿಲ್ಲ.
ನಮಗೆ ಕೇಳ್ತಾರೆ. ನೀವು ಸತ್ತೋರ್ ನಮಗೆ ಕೇಳ್ತಾರೆ. ಸತ್ತೋರ್ ಆಯ್ತಾ? ಕೊಡು, ಡಾಕ್ಯುಮೆಂಟ್ಸ್ ಕೊಡು.
ಒಂದ್ ನಿಮಿಷ ನಿಲ್ಲಿ.